ಪ್ರಭು ಕ್ರಿಸ್ತರಲ್ಲಿ ನನ್ನ ಒಲವಿನ ಸಹೋದರ ಸಹೋದರಿಯರೇ, ಈಗಾಗಲೇ ಪೀಠಿಕೆಯಲ್ಲಿ ನಾನು ಹೇಳಿದ ಹಾಗೆ ಇಂದು ತಾಯಿ ಧರ್ಮಸಭೆಯು ಬಹಳ ಸಂಭ್ರಮದಿಂದ ಅಸಿಸಿಯ ಸಂತ ಫ್ರಾನ್ಸಿಸ್ ರವರ ಸ್ಮರಣೆಯನ್ನು ಆಚರಿಸುತ್ತಿದೆ. ಅಸಿಸಿಯ ಸಂತ ಫ್ರಾನ್ಸಿಸ್ ರವರ ಜೀವನ ಚರಿತ್ರೆಯನ್ನು ನಾವು ನೋಡುವುದಾದರೆ ನಿಜವಾಗಲೂ ಅವರ ಜೀವನವು ನಮ್ಮೆಲ್ಲರಿಗೂ ಸಹ ಒಂದು ಮಾದರಿಯ ಜೀವನವಾಗಿದೆ. ಇವರು 1881ರಲ್ಲಿ ಇವರು ಇಟಲಿಯ ಅಸಿಸಿ ಎಂಬ ಸ್ಥಳದಲ್ಲಿ ಇವರ ಜನನವಾಯಿತು. ಇವರು ಒಂದು ದೊಡ್ಡ ಶ್ರೀಮಂತ ಕುಟುಂಬದಲ್ಲಿ ಜನಿಸಿದವರಾಗಿದ್ದಾರೆ. ಇವರಿಗೆ ಬೇಕಾದ ಎಲ್ಲ ಸೌಕರ್ಯಗಳಿತ್ತು. ಆದರೂ ಸಹ ಕ್ರಿಸ್ತನ ಮೇಲೆ ಒಂದು ಅಪಾರ ಭಕ್ತಿಯುಳ್ಳವರಾಗಿದ್ದರು. ತಂದೆ ಓರ್ವ ಬಟ್ಟೆ ಮಾರುವ ವ್ಯಾಪಾರಿಯಾಗಿದ್ದನು ಮತ್ತು ಇವರು ಓರ್ವ ವೀರ ಯೋಧನಾಗಬೇಕು ಅಂತ ಬಹಳ ಆಸೆಯನ್ನು ಪಟ್ಟಿದ್ದರು. ಅದೇ ಕಾರಣಕ್ಕಾಗಿ ಪೆರುಗ್ವೆ ಎಂಬ ನಾಡಿನ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಸುಮಾರು 1 ವರ್ಷಗಳ ಕಾಲ ಸೆರೆಮನೆ ವಾಸದಲ್ಲಿ ಅವರಿದ್ದರು. ಆ ಸೆರೆಮನೆ ವಾಸವನ್ನು ಮುಗಿಸ್ಕೊಂಡು ಬಂದಾದಮೇಲೆ ದೀರ್ಘ ಕಾಯಿಲೆಯಿಂದ ನರಳ್ತಾ ಇದ್ರು. ಆಗ ಅವರಿಗೆ ನಿಜವಾಗ್ಲೂ ಅರಿವಾಯಿತು, ನನ್ನ ಕರೆ ಬಂದು ಯಾವುದೋ ಒಂದು ದೇಶದ ವಿರುದ್ಧ ಹೋರಾಡಿ ಆ ಯೋಧರನ್ನೆಲ್ಲ ಸಾಯಿಸುವುದಲ್ಲ ನನ್ನ ಜೀವನದ ಮುಖ್ಯ ಉದ್ದೇಶ. ನನ್ನ ಜೀವನವನ್ನು ನಾನು ಜನರ ಸೇವೆಗಾಗಿ ಮುಡಿಪಾಗಿಡಬೇಕು ಅಂತ ಹೇಳಿ ಅಂದೇ ನಿರ್ಧಾರ ಮಾಡಿ ಎಲ್ಲವನ್ನು ತ್ಯಜಿಸಲು ಆರಂಭಿಸಿದರು. ಅಂದಿನಿಂದ ತನಗೆ ಯಾರೆಲ್ಲ ಬಡವರನ್ನು ಕಾಣ್ತಾರೋ ಅವರೆಲ್ಲರಿಗೂ ಸಹ ಸಹಾಯವನ್ನು ಮಾಡಲು ಮುಂದಾದರು. ಆದರೆ ಅವರ ತಂದೆಗೆ ಮಾತ್ರ ತನ್ನ ಮಗನು ಈ ರೀತಿಯ ಹಣವನ್ನು ವ್ಯರ್ಥ ಮಾಡ್ತಾ ಇರೋದು ಇಷ್ಟವಾಗೋದಿಲ್ಲ. ಆ ಕಾರಣದಿಂದ ಏನು ಮಾಡ್ತಾರೆ ಅಂದರೆ, ಫ್ರಾನ್ಸಿಸ್ ರವರ ತಂದೆ ತನ್ನ ಮಗನನ್ನು ಕರೆದುಕೊಂಡು ಧರ್ಮಾಧ್ಯಕ್ಷರ ಬಳಿ ಹೋಗ್ತಾರೆ. ಧರ್ಮಾಧ್ಯಕ್ಷರ ಬಳಿ ಹೋಗ್ಬಿಟ್ಟು, ನೋಡಿ ಸ್ವಾಮಿ, ನನ್ನ ಮಗ ಇರುವ ಹಣ ಆಸ್ತಿಪಾಸ್ತಿನೆಲ್ಲ ದಾನ ಧರ್ಮ ಮಾಡುತ್ತಾ ಪೋಲು ಮಾಡ್ತಾ ಇದ್ದಾನೆ. ಇವನು ಇದೇ ರೀತಿ ಮಾಡ್ತಾ ಹೋದರೆ ನನ್ನ ಆಸ್ತಿಯಲ್ಲಿ ಒಂದು ಬಿಡಿಗಾಸನ್ನು ಸಹ ಅವನಿಗೆ ನಾನು ಕೊಡೋದಿಲ್ಲ ಅಂತ ಹೇಳ್ತಾರಂತೆ. ಇದನ್ನ ಕೇಳಿದಂಥ ಫ್ರಾನ್ಸಿಸ್ ಆಫ್ ಅಸಿಸಿ ಅವರಿಗೆ ಬಹಳ ಬೇಸರ ಉಂಟಾಗುತ್ತದೆ. ಒಂದು ಬಿಡಿಗಾಸೇನು, ನನ್ನ ಮೈ ಮೇಲಿರುವಂಥ ವಸ್ತ್ರವೂ ನನಗೆ ಬೇಡ ಅಂತ ಹೇಳಿ ಸಂಪೂರ್ಣವಾಗಿ ವಸ್ತ್ರವನ್ನು ಕಳಚಿ ಅವರ ತಂದೆ ಕೈಯಲ್ಲಿ ಬಿಟ್ಕೊಟ್ಟು ಬೆತ್ತಲೆಯಾಗಿ ಅಲ್ಲಿಂದ ಹೊರಟು ಹೋದ್ರಂತೆ. ಅಂಥ ಒಂದು ವ್ಯಕ್ತಿತ್ವವುಳ್ಳವರು ಅಸಿಸಿಯ ಸಂತ ಫ್ರಾನ್ಸಿಸ್ ರವರಾಗಿದ್ದಾರೆ. ಅಂದಿನಿಂದ ಜನರನ್ನ ಪ್ರೀತಿಸುತ್ತಾ, ಆ ಕ್ರಿಸ್ತಿನ ಪ್ರೀತಿಯ ಮಮತೆಯನ್ನು ಸಾರುತ್ತಾ ತನ್ನ ಜೀವನವನ್ನ ಸಾಗಿಸ್ತಾರಂತೆ. ಹೀಗೆ ಒಮ್ಮೆ ಗುಬಿಯೋ ಎಂಬ ಒಂದು ಸ್ಥಳದಲ್ಲಿ ಜನರು ಆ ಒಂದು ಬೆಟ್ಟ ಗುಡ್ಡ, ಅವರ ಒಂದು ಹಳ್ಳಿಯ ಪಕ್ಕದಲ್ಲಿ ಒಂದು ಬೆಟ್ಟವಿತ್ತು. ಆ ಬೆಟ್ಟಕ್ಕೆ ಹೋಗಲು ಯಾವಾಗಲೂ ಭಯ ಪಡ್ತಾ ಇದ್ರಂತೆ. ಏಕೆಂದರೆ ಅಲ್ಲಿ ಒಂದು ಕ್ರೂರವಾದ ಒಂದು ತೋಳ ವಾಸವಾಗಿತ್ತಂತೆ. ಆ ತೋಳವು ಕೇವಲ ಹಸು, ಕುರಿಮರಿಗಳು, ಜನರ ಅದನ್ನು ತಿನ್ನೋದು ಮಾತ್ರವಲ್ಲದೆ ಜನರನ್ನು ಸಹ ಆಕ್ರಮಣ ಮಾಡಿ ತೊಂದರೆ ಕೊಡ್ತಾ ಇತ್ತಂತೆ. ಯಾರೂ ಸಹ ಆ ಒಂದು ಬೆಟ್ಟದ ಬಳಿ ಹೋಗೋಕ್ಕೂ ಭಯ ಪಡ್ತಾ ಇದ್ರಂತೆ. ಅಂಥ ಸಮಯದಲ್ಲಿ ಅಸಿಸಿಯ ಸಂತ ಫ್ರಾನ್ಸಿಸ್ರವರು ಧೈರ್ಯ ಮಾಡಿ ಅಲ್ಲಿ ಹೋಗ್ತಾರಂತೆ. ಇನ್ನೇನು ಬೆಟ್ಟದ ಬಳಿ ಹೋಗ್ಬೇಕಾದ್ರೆ ಈ ಕ್ರೂರ ತೋಳ ಬಂದು ಅವ್ರನ್ನ ಇನ್ನೇನು ಕೊಲ್ಲಲು ಬರುತ್ತಂತೆ. ಆದರೆ ತಕ್ಷಣ ಅಸಿಸಿಯ ಸಂತ ಫ್ರಾನ್ಸಿಸ್ ಅವರು ಹೇಳ್ತಾರಂತೆ, ಸಹೋದರ ತೋಳಣ್ಣ, ನೀನೇಕೆ ನನ್ನ ಜನರಿಗೆ ತೊಂದರೆಯನ್ನ ಕೊಡ್ತಾ ಇದೆಯಾ ಅಂತ ಹೇಳಿ ಒಂದು ಶಿಲುಬೆಯ ಗುರುತನ್ನು ಹಾಕಿದ್ರಂತೆ. ತಕ್ಷಣ ಆ ಕ್ರೂರತನದಿಂದ ಇದ್ದಂತಹ ತೋಳ ಸಂಪೂರ್ಣವಾಗಿ ಒಂದು ಸಾಧು ಪ್ರಾಣಿಯಂತೆ, ಒಂದು ಕುರಿಮರಿಯಂತೆ ಆಗಿ ಅವರ ಒಂದು ತೊಡೆಯ ಮೇಲೆ ಬಂದು ಮಲಗಿತಂತೆ. ಅಂಥ ಒಂದು ಪ್ರಭಾವಿಯಾದ ಮನುಷ್ಯ ಅಸಿಸಿಯ ಸಂತ ಫ್ರಾನ್ಸಿಸ್ ಅವರಾಗಿದ್ದಾರೆ. ಪ್ರಾಣಿ ಪಕ್ಷಿಗಳು ಸಹ ಅವರ ಮಾತನ್ನು ಕೇಳಿ ಮನ ಪರಿವರ್ತನೆಗೊಂಡು ಆ ತೋಳ ನೋಡ್ಬೋದಾಯಿತು, ಅಷ್ಟು ಕ್ರೂರತನದಿಂದ ಮೆರೀತಾ ಇತ್ತು. ಯಾವಾಗ ಆ ದೇವರ ವಾಕ್ಯವನ್ನು ಕೇಳ್ತೋ, ಅಸಿಸಿಯ ಸಂತ ಫ್ರಾನ್ಸಿಸ್ ಅವರ ಮಾತನ್ನು ಕೇಳ್ತೋ, ಸಂಪೂರ್ಣವಾಗಿ ಮನ ಪರಿವರ್ತನೆಗೊಂಡ್ತು. ಆದರೆ ಇಂದಿನ ಶುಭ ಸಂದೇಶದಲ್ಲಿ ನಾವು ನೋಡಬಹುದು, ಕೊರಾಜಿನ್ ನಗರದವರು, ಬೆತ್ಸಾಯಿದ ಜನದವರು ಪ್ರಭು ಯೇಸು ಕ್ರಿಸ್ತರು ಅದೆಷ್ಟೋ ಮಹತ್ ಕಾರ್ಯಗಳನ್ನು ಮಾಡಿದರು. ಏಕೆಂದರೆ ನಾವು ಬೈಬಲ್ ಗ್ರಂಥವನ್ನು ನೋಡಿದ್ರೆ ಕೊರಾಜಿನ್ ಆಗಿರ್ಬೋದು, ಬೆತ್ಸಾಯಿದ ಆಗಿರ್ಬೋದು, ಕೆಫರ್ನಾಮ್ ಆಗಿರ್ಬೋದು, ಈ ಮೂರು ಪಟ್ಟಣಗಳಲ್ಲಿ ಪ್ರಭು ಯೇಸು ಕ್ರಿಸ್ತರು ಹಲವಾರು ಮಹತ್ ಕಾರ್ಯಗಳನ್ನು ಮಾಡಿದ್ರು, ಹಲವಾರು ಪವಾಡಗಳನ್ನು ಮಾಡಿದ್ರು, ದೇವರ ವಾಕ್ಯವನ್ನು ಬೋಧಿಸಿದರು. ಆದರೆ ಅಲ್ಲಿರುವ ಜನರು ನ್ಯಾಯಸಮ್ಮತವಾದ ಜೀವನವನ್ನು ಜೀವಿಸ್ತಾ ಇಲ್ಲ. ಏಕೆಂದರೆ ಪ್ರಭು ಯೇಸು ಕ್ರಿಸ್ತರ ಹೃದಯವು ನ್ಯಾಯಕ್ಕಾಗಿ ಹಾತೊರೆಯುವಂತಹ ಹೃದಯವಾಗಿದೆ. ಪ್ರಭು ಯೇಸು ಕ್ರಿಸ್ತರ ಹೃದಯವು ನ್ಯಾಯಕ್ಕಾಗಿ ಹಾತೊರೆಯುವಂತಹ ಹೃದಯವಾಗಿದೆ. ಆದರೆ ಆ ಕೊರಾಯಿಸಿನವರು, ಬೆತ್ಸಾಯಿದ ನಗರದವರು, ಕೆಫರ್ನೌಮ್ ನಗರದಲ್ಲಿದ್ದಂಥ ಜನರು ಅನ್ಯಾಯವಾಗಿ ಜೀವನವನ್ನು ಜೀವಿಸ್ತಾ ಇದ್ರು, ಪರರಿಗೆ ಮೋಸವಾಗಿ ಮಾಡುತ್ತಾ ಜೀವನವನ್ನು ಜೀವಿಸ್ತಾ ಇದ್ರು, ಒಂದು ಒಳ್ಳೆಯ ಜೀವನವನ್ನು ಜೀವಿಸ್ತಾ ಇರಲಿಲ್ಲ. ಆ ಕಾರಣದಿಂದ ಪ್ರಭು ಯೇಸು ಕ್ರಿಸ್ತರು ಮನನೊಂದಿ, ಕೊರಾಯಿಸಿನ್ ನಗರವೇ ನಿನಗೆ ಧಿಕ್ಕಾರ, ಬೆತ್ಸಾಯಿದ ನಗರವೇ ನಿನಗೆ ಧಿಕ್ಕಾರ, ನಿನ್ನಲ್ಲಿ ಮಾಡಿದ ಮಹತ್ ಕಾರ್ಯಗಳನ್ನು ನಾನು ಟೈರ್ ಮತ್ತು ಸೀದೋನ್ ನಗರದ ಜನರಲ್ಲಿ ಮಾಡಿದರೆ ಅವರು ಎಂದೋ ಮನ ಪರಿವರ್ತನೆಯನ್ನು ಗೊಳ್ತಾ ಇದ್ರು. ಅವರು ಗೋಣಿಯ ತಾಟನ್ನು ತೊಟ್ಕೊಂಡು ಬೂದಿಯನ್ನು ತಲೆ ಮೇಲೆ ಸುರಿಸ್ಕೊಂಡು ಪಶ್ಚಾತ್ತಾಪ ಪಡ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. ಏಕೆಂದರೆ ಹಳೆಯ ಕಾಲದಲ್ಲೆಲ್ಲ ಯಾರಾದರೂ ಏನಾದರೂ ಒಂದು ಪಾಪವನ್ನು ಮಾಡಿದರೆ ಮೊದಲನೇದಾಗಿ ಪಾಪದ ಪರಿಹಾರಕ್ಕಾಗಿ ಪ್ರಾಯಶ್ಚಿತ್ತದ ಚಿಹ್ನೆಯಾಗಿ ಗೋಣಿ ಚೀಲದ ವಸ್ತ್ರವನ್ನು ಧರಿಸ್ತಾ ಇದ್ರು. ಮತ್ತು ತಲೆಯ ಮೇಲೆ ಬೂದಿಯನ್ನು ಸುರಿದುಕೊಂಡು ಬೂದಿಯಲ್ಲಿ ಕುಳಿತುಕೊಂಡು ಸುಮಾರು ದಿನಗಳ ಕಾಲ ಉಪವಾಸ ಮಾಡ್ತಾ ಇದ್ರು. ಆ ಕಾರಣದಿಂದಲೇ ಪ್ರಭು ಯೇಸು ಕ್ರಿಸ್ತ ಹೇಳ್ತಾ ಇದ್ದಾರೆ, ನಿಮ್ಮಲ್ಲಿ ಮಾಡಿದಂತಹ ಮಹತ್ ಕಾರ್ಯಗಳನ್ನು ನಾನೇನಾದರೂ ಟೈರ್ ಮತ್ತು ಸೀದೋನ್ ನಗರದಲ್ಲಿ ಮಾಡಿದ್ದರೆ ಆ ಜನರು ಮನಪರಿವರ್ತನೆಗೊಳ್ತಾ ಇದ್ರು, ನ್ಯಾಯಸಮ್ಮತ ಜೀವನವನ್ನು ಜೀವಿಸ್ತಾ ಇದ್ರು. ಆದರೆ ನೀವು ಅನ್ಯಾಯದ ಜೀವನ ಜೀವಿಸ್ತಾ ಇದ್ದೀರಾ, ನೀವು ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆಯಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ಅಸಿಸಿಯ ಫ್ರಾನ್ಸಿಸ್ ಅವರು ನೋಡ್ಬೋದು ನಾವು, ಅವರು ಪ್ರಾಣಿಗಳನ್ನು ಮನಪರಿವರ್ತನೆಗೊಂಡಿದ್ದರು. ದೇವರ ವಾಕ್ಯವನ್ನು ಕೇಳಿದ ತಕ್ಷಣ ಪ್ರಾಣಿಗಳು ಸಹ ಮನಪರಿವರ್ತನೆಗೊಂಡಿದ್ದವು. ಆದರೆ ಈ ಒಂದು ಬೆತ್ಸಾಯಿದ ಮತ್ತು ಕೊರೇಜಿನ್ ನಗರದವರು ಮನಪರಿವರ್ತನೆಗೊಳ್ಳಲೇ ಇಲ್ಲ. ನಾವು ಸಹ ನಮ್ಮ ಒಂದು ಸಮಾಜದಲ್ಲಿ, ಈ ಸಮಾಜದಲ್ಲಿ ಜೀವಿಸ್ತಾ ಇರಬೇಕಾದ ನಾವು ಸಹ ಅನ್ಯಾಯದ ಜೀವನವನ್ನು ಕೆಲವೊಮ್ಮೆ ಜೀವಿಸಿದ್ದೇವೆ. ಏಕೆಂದರೆ ಪ್ರಭು ಯೇಸು ಕ್ರಿಸ್ತರ ಹೃದಯ ನಾನು ಈಗಾಗಲೇ ಹೇಳಿದ ಹಾಗೆ ನ್ಯಾಯಕ್ಕಾಗಿ ಹಾತೊರೆಯುವಂತಹ ಹೃದಯವಾಗಿದೆ. ಯಾರಾದರೂ ಸಮಾಜದಲ್ಲಿ ನಮ್ಮ ಬೇಡಿಕೆಗಳು, ಕೋರಿಕೆಗಳು ನೆರವೇರದಿದ್ದಾಗ, ಉದಾಹರಣೆಗೆ ಒಂದು ಗೌರ್ಮೆಂಟ್ ವಿರುದ್ಧ ಆಗಿರ್ಬೋದು, ಕಂಪನಿಗಳ ವಿರುದ್ಧವಾಗಿರ್ಬೋದು, ಯಾರೋ ಒಬ್ಬ ವ್ಯಕ್ತಿಯ ವಿರುದ್ಧವಾಗಿ ನಾವು ಸಹ ಏನು ಮಾಡ್ತೇವೆ, ಧಿಕ್ಕಾರವನ್ನು ಕೂಗುತ್ತಾ ರಸ್ತೆಗಳಲ್ಲಿ ಹೋಗುವಂಥ ಜನರನ್ನು ನೋಡ್ತೇವೆ. ಕಾರಣ ಏಂತಕ್ಕೆ ಅವರು ಧಿಕ್ಕಾರವನ್ನು ಕೂಗ್ತಾರೆ? ಅವರಿಗೆ ಬೇಕಾದ ಬೇಡಿಕೆಗಳು ನೆರವೇರದಿದ್ದ ಇದ್ದಾಗ. ಉದಾಹರಣೆಗೆ ಏನಾದರೂ ಪೆಟ್ರೋಲ್ ಬೆಲೆ ಜಾಸ್ತಿ ಆಯಿತು, ಆ ಬೆಲೆ ಕಮ್ಮಿ ಮಾಡಿ ಅಂತ ಧಿಕ್ಕಾರ ಕೂಗ್ತೇವೆ ಗೌರ್ಮೆಂಟ್ ವಿರುದ್ಧ. ಅದೇ ರೀತಿ ಯಾರಾದರೂ ಒಂದು ಕಂಪನಿಯಲ್ಲಿ ಸಂಬಳ ಹೆಚ್ಚು ಮಾಡಿಲ್ಲ ಅಂದರೆ ಧಿಕ್ಕಾರವನ್ನು ಕೂಗ್ಕೊಂಡು ರಸ್ತೆಯಲ್ಲಿ ಹೋಗ್ತಾರೆ. ಈ ರೀತಿ ವಿಧ ವಿಧವಾಗಿ ಧಿಕ್ಕಾರವನ್ನು ಕೂಗ್ತಾರೆ. ಆದರೆ ಪ್ರಭು ಯೇಸು ಕ್ರಿಸ್ತರ ಧಿಕ್ಕಾರ ಕೂಗೋದಕ್ಕೆ ಕಾರಣ ಇಲ್ಲಿ ಪ್ರಭು ಯೇಸು ಕ್ರಿಸ್ತರ ಬೇಡಿಕೆಗಳು ನೆರವೇರಲಿಲ್ಲ. ಪ್ರಭು ಯೇಸು ಕ್ರಿಸ್ತರ ಬೇಡಿಕೆ ಯಾವುದು ನಮ್ಮಂತಹ ಬೇಡಿಕೆ ಅಲ್ಲ. ಅವರ ಬೇಡಿಕೆ ಏನಂದರೆ ನಾವು ನ್ಯಾಯಸಮ್ಮತವಾದ ಜೀವನವನ್ನು ಜೀವಿಸಬೇಕು, ಪಾಪರಹಿತವಾದ ಜೀವನವನ್ನು ಜೀವಿಸಬೇಕು, ಪರರನ್ನು ಪ್ರೀತಿಸಬೇಕು, ಪರರನ್ನು ಕ್ಷಮಿಸಬೇಕು, ಪರರನ್ನು ಕಂಡು ಮಮತೆಯನ್ನು ತೋರಿಸಬೇಕು, ಪರರಿಗೆ ಸಹಾಯ ಮಾಡಬೇಕು ಅಂತ ಒಂದು ಹೃದಯ ಪ್ರಭು ಯೇಸು ಕ್ರಿಸ್ತರ ಹೃದಯವಾಗಿದೆ. ನ್ಯಾಯಕ್ಕಾಗಿ ಹಾತೊರೆಯುವ ಹೃದಯ ಪ್ರಭು ಯೇಸು ಕ್ರಿಸ್ತರ ಹೃದಯವಾಗಿದೆ. ಸಮಾಜದಲ್ಲಿ ನಾವು ನೋಡಬೇಕಾದ್ರೆ ಕೆಲವೊಬ್ಬ ನಿರಪರಾಧಿಗಳು ಅನ್ಯಾಯಯುತವಾಗಿ ಏನು ಮಾಡ್ತಾರೆ, ಆ ಒಂದು ಶಿಕ್ಷೆಯನ್ನು ಅನುಭವಿಸ್ತಾರೆ. ನ್ಯಾಯಸಮ್ಮತವಾಗಿ ಅವರನ್ನು ಬಿಡುಗಡೆ ಮಾಡಿ ಅವರಿಗೆ ಒಂದು ಒಳ್ಳೆಯ ಜೀವನವನ್ನು ನಾವು ಕರುಣಿಸಬೇಕಾಗಿದೆ. ಇದೇ ರೀತಿ ನಾವು ಸಹ ಇಂದು ಪ್ರಶ್ನೆಯನ್ನು ಮಾಡಬೇಕಾಗಿದೆ. ನಾವು ಸಹ ಬಲಿಪೂಜೆಗೆ ಬರ್ತೇವೆ, ಪ್ರಾರ್ಥನೆಗಳನ್ನು ಮಾಡ್ತೇವೆ, ಜಪಸರವನ್ನು ಮಾಡ್ತೇವೆ, ಕುಟುಂಬ ಪ್ರಾರ್ಥನೆಯನ್ನೆಲ್ಲ ಮಾಡ್ತೇವೆ. ಎಲ್ಲವನ್ನ ಈ ಒಂದು ಜಪ ಮಾಡುವುದಾಗಲಿ ಅಥವಾ ಬಲಿಪೂಜೆಗೆ ಬರುವುದಾಗಲಿ ಕೇವಲ ಒಂದು ಕಿವಿಯಲ್ಲಿ ಕೇಳಿ ಮತ್ತೊಂದು ಕಿವಿಯಲ್ಲಿ ಬೀಳುವುದಲ್ಲ. ಆ ಕೊರೈಸನ್ ನಗರದವರು, ಬೆತ್ಸಾಯಿದ ಜನರು ಸಹ ಅದೇ ರೀತಿ ಪ್ರಭು ಯೇಸು ಕ್ರಿಸ್ತರು ಪವಾಡಗಳು ಮಾಡಬೇಕಾದ್ರೆ ಅವರ ಮುಂದೆ ಬಹಳ ಸಂತೋಷಪಟ್ಟರು. ಆದರೆ ಪ್ರಭು ಯೇಸು ಕ್ರಿಸ್ತರು ಹೇಳಿದಂಥ ವಾಕ್ಯಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಅವರು ವಿಫಲರಾದರು. ಇಂದು ಇದೇ ರೀತಿ ನಾವು ಸಹ ಬಲಿಪೂಜೆಗೆ ಬರ್ತೇವೆ, ಈಗಾಗಲೇ ಹೇಳಿದಾಗೆ ಪ್ರಾರ್ಥನೆಗಳನ್ನು ಮಾಡ್ತೇವೆ. ನಿಜವಾಗ್ಲೂ ಆ ದೇವರ ವಾಕ್ಯವನ್ನು ಆಲಿಸುವುದು ಮಾತ್ರವಲ್ಲದೆ ಪಾಲಿಸುವುದರಲ್ಲಿ ಸಫಲನಾಗಿದ್ದೇನಾ ಅಥವಾ ವಿಫಲನಾಗಿದ್ದೇನಾ ಎಂಬ ಪ್ರಶ್ನೆಯನ್ನು ಮಾಡಬೇಕಾಗಿದೆ. ಯಾವ ಸಮಯದಲ್ಲಿ ನಾವು ಪಾಲಿಸದೇ ಇದ್ದೇವೋ, ನಾವು ವಿಫಲರಾಗಿದ್ದೇವೋ, ಅಂಥ ಸಮಯದಲ್ಲಿ ನಾವು ದೇವರಲ್ಲಿ ಈಗ ಮೌನವಾಗಿ ಕ್ಷಮೆಯನ್ನು ಯಾಚಿಸೋಣ. ಆಮೆನ್.